ಬೆಣ್ಣೆ ತಿಂದು ಅನ್ನೋ ಒಂದು ಬರವನ್ನ ಬಳಕೆ ಮಾಡಿದ್ದಾರೆ ನಾನು ಹೇಳ್ತೀನಿ ಕುಮಾರಸ್ವಾಮಿ ಅವರೇ ಎಲ್ ಜಿ ಆವನೂರ್ ಅವರ ಆಯೋಗ ಬಂದಂತ ಸಂದರ್ಭದಲ್ಲಿ ಅವತ್ತು ಕೆಲವು ಜಾತಿಗಳು ಒಕ್ಕಲಿಗರ ಜೊತೆ ಇದ್ದಂತ ಜಾತಿಗಳು ಆ ಏನು ಈ ಈಡಿಗ ಇರ್ಬೋದು ವಿಶ್ವಕರ್ಮ ಇರ್ಬೋದು ಇವೆಲ್ಲ ಆರ್ಥಿಕವಾಗಿ ಸ್ವಲ್ಪ ಸಬಲರಂತ ಜಾತಿಗಳು ಕೂಡ ಅವತ್ತು ನಮ್ಮ ಈ ಎರಡನೇ ಬಂದ್ ಸೇರುವಂತ ಕೆಲಸ ಆಯಿತು ಅವತ್ತಿನಿಂದ ನೀವು ಅದಾದ ಮೇಲೆ ಅತಿ ಹೆಚ್ಚು ಫಲನ ಪಡ್ಕೊಂಡಿದ್ದೀರಿ ನಿಮ್ಮ ಜನಾಂಗದವರೇ ಒಬ್ಬ ಕೆ ಪಿ ಎಸ್ ಸಿ ಚೇರ್ಮನ್ ಆದಂತ ಕೃಷ್ಣ ಅವರು ಚೇರ್ಮನ್ ಆದ ಕಾಲದಲ್ಲಿ ಯಾವ್ಯಾವ ರೀತಿ ಬಳಸಿ ಬರೀ ನೀವು ನಿಮ್ಮ ಜನಾಂಗದವ್ರನ್ನೇ ಒಕ್ಕಲಿಗೆ ಜನಾಂಗದವ್ರನ್ನೇ ತುಂಬುವಂಥ ಕೆಲಸವನ್ನ ಮಾಡಿದಿರಿ ಒಂದು ಬಾರಿ ನೀವು ಇದನ್ನೆಲ್ಲ ಅವಲೋಕನ ಮಾಡಿ ನೋಡಬೇಕು ಮಾನ್ಯ ಕುಮಾರಸ್ವಾಮಿ ಅವರೇ ನಿಮ್ಮಣ್ಣ ಏನು ಪಿ ಡಬ್ಲ್ಯೂ ಡಿ ಮಂತ್ರಿ ಆದಂತ ಸಂದರ್ಭದಲ್ಲಿ ಇಂಧನ ಸಚಿವರಾದಂತ ಸಂದರ್ಭದಲ್ಲಿ ಯಾವ್ಯಾವ ರೀತಿ ನೇಮಕಾತಿಗಳು ಮಾಡಿದಿರಿ ಅಂತ ಒಂದು ಬಾರಿ ಎಲ್ಲ ತಿಳಿ ನೋಡಿ ಅದರಲ್ಲಿ ಅತಿ ಹೆಚ್ಚು ನಿಮ್ಮ ಜಾತಿಗೆ ಒತ್ತು ಕೊಟ್ಟು ನಿಮ್ಮ ಜಾತಿಯವ್ರನ್ನೇ ತುಂಬುವಂತ ಕೆಲಸ ಬೇರೆ ಬೇರೆ ಮಾರ್ಗಗಳನ್ನ ಬಳಸಿ ನಿಮ್ಮ ಜಾತಿಯವ್ರನ್ನೇ ತುಂಬುವಂತ ಕೆಲಸ ಇಲ್ಲಿ ಬೆಣ್ಣೆ ತಿಂದವರು ನೀವ ನಾವ ಅನ್ನೋ ನಾವು ಮಾಡಬೇಕಾಗ್ತದೆ ಮನೆ ಕುಮಾರಸ್ವಾಮಿ ಅವರೇ ತಾವು ಗಾಜಿನ ಮನೆಯಲ್ಲಿ ಕಲ್ಲು ಹೊಡಿತಾ ಇದ್ದೀರಿ ಯಾವಾಗ್ಲೂ ಕೂಡ ನೀವು ಯಾವುದೇ ವಿಚಾರಗಳನ್ನು ಕೂಡ ತಾರ್ಕಿಕ ಅಂತ್ಯಕ್ ತಾಂಡೋಗಿರೋ ಇತಿಹಾಸನೇ ಇಲ್ಲ ಹಿಟ್ ಅಂಡ್ ರನ್ ಹಿಟ್ ಅಂಡ್ ರನ್ ಹಿಟ್ ಅಂಡ್ ಅಂಡ್ರನ್ ಕುಮಾರಸ್ವಾಮಿ ನಮ್ಮ ಸಿದ್ದರಾಮಯ್ಯನಂತ ಒಬ್ಬ ಒಬ್ಬ ಜಾತ್ಯಾತೀತ ನಾಯಕನ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ನೈತಿಕತೆ ಕುಮಾರಸ್ವಾಮಿ ಅವರಿಗೆ ಇಲ್ಲ ಜನತಾದಳ ಒಂದು ಹೆಸರನ್ನ ಇಟ್ಕೊಂಡು ಆ ಸೋಗಲಾಡಿ ಮನೋಸ್ಥಿತಿ ಇಟ್ಕೊಂಡು ಇವತ್ತು ನೀವು ಕೋಮುವಾದಿಗಳ ಜೊತೆ ಕೈ ಜೋಡಿಸಿರುವಂತವರು ಬಗ್ಗೆ ಇವತ್ತು ಬಸವಾದಿ ಶರಣರು ಏನು ಮಾರ್ಗ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶ್ರಯ ಏನಿದೆ ಅವ್ರ ಸಂವಿಧಾನದ ಆಶಯಗಳೇನಿದೆ ಅವನ್ನೆಲ್ಲವನ್ನು ಈಡೇರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ನಮ್ಮಲ್ಲಿ ಎರಡೂ ಅನ್ಯ ನಮ್ಮ ಸಣ್ಣ ಸಣ್ಣ ಸಮುದಾಯಗಳು ಅವರು ಈಗ ಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ವರ್ಗೀಕರಣ ಆಗ್ತದೆ ನಾವು ಪ್ರಾಸಿ ಇರಬಹುದು ಜಾಸ್ತಿ ಪ್ರಮಾಣದಲ್ಲಿ ನಮಗೆ ಸೌಲಭ್ಯಗಳು ಸಿಕ್ಕಿರಬಹುದು ಅದೇ ರೀತಿ ಎಲ್ಲ ಸಣ್ಣ ಸಣ್ಣ ಜಾತಿಗಳು ಅವರ ಸಂಖ್ಯೆಗೆ ಅನುಗುಣವಾಗಿ ಅವ್ರಿಗೂ ಕೂಡ ಸೌಲಭ್ಯಗಳು ಸಿಕ್ಕಿರುತ್ತೆ ನೀವು ಇದನ್ನು ಎತ್ತಿ ಕಟ್ಟುವಂತ ಕೆಲಸ ಸಣ್ಣ ಸಣ್ಣ ಸಮುದಾಯಗಳನ್ನು ಕೂಡ ಎತ್ತಿ ಕಟ್ಟುವಂತ ಕೆಲಸ ಇವತ್ತು ನಮ್ಮ ಎರಡೂರಿನಲ್ಲಿ ಯಾವುದೋ ವಾಮ ಮಾರ್ಗದಲ್ಲಿ ಕೆಲವರು ಯಡಿಯೂರಪ್ಪನವ್ರ ಕಾಲದಲ್ಲಿ ಅತಿ ಹಿಂದೂ ಜಾತಿ ಹಿಂದುಳಿದಂತ ಜಾತಿ ಆ ಹೆಸರು ಮೇಲೆ ನೀವು ಇವತ್ತು ಸಾಧು ಸಾಧು ವೀರಶೈವರು ಕೂಡ ನಮ್ಮ ಸರ್ಟಿಫಿಕೇಟ್ ರೆಡಿಯೋ ಸರ್ಟಿಫಿಕೇಟ್ ಅನ್ನು ತಗೊಳ್ತಾ ಇದ್ದೀರಿ ಅದೇ ರೀತಿ ಗಾಡಿಗ ಅದು ಗಾಡಿಗ ಅನ್ನೋ ಒಂದು ನಮ್ಮ ಇಲ್ಲಿ ಚಿಕ್ಕಬಳ್ಳಾಪುರ ಈ ಭಾಗದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಈ ಭಾಗದಲ್ಲಿ ಕಾಣುವಂತ ಜಾತಿ ಈ ಜಾತಿ ಸಣ್ಣ ಜಾತಿ ಆ ಜಾತಿ ಹೆಸರು ಕೂಡ ತಾವು ದುರುಪಯೋಗ ಪಡಿಸಿಕೊಂಡು ಇವತ್ತು ಲಿಂಗಾಯತ ಗಾಡಿಗ ಸಮುದಾಯದವರು ಈ ಎರಡುವ ಸಮ ಸೌಲಭ್ಯವನ್ನು ಪಡೆಯುವಂತ ಕೆಲಸವನ್ನ ಮಾಡಿದ್ದಾರೆ ಕುಮಾರಸ್ವಾಮಿ ಮಾಡಿದ್ದೇವೆ ಕುಮಾರಸ್ವಾಮಿ ಅವರ ನೀವು ಪ್ರತಿ ಕ್ಷಣಕ್ಕೂ ಕೂಡ ಜಾತಿ ಜಾತಿಗಳ ಮೇಲೆ ಎತ್ತಿ ಕಟ್ಟುವಂತ ಮಾತನಾಡುತ್ತೀರಿ ನಾವು ಪ್ರದೇಶದ ಕುಟುಂಬ ಸಂಘದವರು ನೇರವಾಗಿ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ರೀತಿ ಎತ್ತಿ ಕಟ್ಟುವಂತ ಕೆಲಸವನ್ನ ಮಾಡಿದ್ರೆ ತಾವು ಎಲ್ಲೆಲ್ಲಿ ಬರ್ತೀರಿ ಯಾವ್ಯಾವ ಜಾಗದಲ್ಲಿ ಒಂದು ಕೇಂದ್ರ ಸಚಿವರಾಗಿದ್ದೀರಿ ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದೀರಿ ಎಲ್ಲ ಕಡೆ ಒಂದು ಸಾಮರಸ್ಯ ಕಾಪಾಡುವಂತ ಕೆಲಸವನ್ನು ತಾವು ಮಾಡಬೇಕಾಗಿತ್ತು ಆದ್ರೆ ನೀವು ಇದನ್ನು ಎತ್ತಿ ಕಟ್ಟಿ ಸಂಘರ್ಷನೆ ಹುಟ್ಟಿ ಹಾಕುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಿ ಇದಕ್ಕೆ ಕಿಸರಿ ಆಡಬೇಕು ತಾವು ಇಲ್ಲದೆ ಹೋದ್ರೆ ನೀವು ಕರ್ನಾಟಕ ರಾಜ್ಯದ ಯಾವುದೇ ಜಿಲ್ಲೆಗೆ ಬಂದರೂ ಕೂಡ ನಾವು ಕಪ್ಪು ಬೋಟ ಪ್ರದರ್ಶನ ಮಾಡಬೇಕಾಗ್ತದೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಈ ನನ್ನ ಮಾತಿಗೆ ವಿರಾಮವನ್ನು ಕೊಡ್ತಾ ಇದ್ದೇನೆ ಯಾರೇ ವಿರೋಧ ಇವರೊಂದಿಗೆ ಅವ್ರನ್ನ ನಾವೆಲ್ಲ ಸೇರಿ ವಿರೋಧ ಮಾಡೇ ಮಾಡ್ತೀವಿ ನಾಳೆ ಮುಂದಿನ ದಿನಗಳಲ್ಲಿ ಚುನಾವಣೆಯಲ್ಲಿ ಆಗಿರುವುದು ನೋಡೋಣ ಮಾಡಲಿ ಯಾರು ನಾನು ಹೇಳ್ತಾ ಇರೋದು ಒಬ್ಬರೇ ಅಲ್ಲ ದಾಮ ವಿರೋಧ ಮಾಡಿ ಅವ್ರಿಗೂ ವಿರೋಧ ಮಾಡಿದೆ ನಾವು ಎಸ್ ಸಿ ಎಸ್ ಟಿ ಒಬಿಸಿ ಇವರು ಅಲ್ಪಸಂಖ್ಯಾತರು ಎಲ್ಲ ನಾವು ಒಂದು ಯೂನಿಟ್ ಆಗ್ತಾ ಇದ್ದೀವಿ ನಾವೆಲ್ಲ ಸೇರಿ ಇದನ್ನ ಯಾರು ವಿರೋಧ ಮಾಡಿದ್ರೆ ಅವ್ರಿಗೆ ವಿರೋಧ ಮಾಡದೆ ಮುಂದಿನ ಚುನಾವಣೆಯಲ್ಲಿ ಪಾಠ ಕಲಿಸ್ತೀವಿ ಅತಿ ಈಜೆಗೆ ಬಿಡೋದಿಲ್ಲ ಅಪ್ಪ ಮಗ ಸೊಸೆ ಜನ ಜನ ರಾಜೀನಾಮೆ ಕೊಟ್ಟು ಮತ್ತೆ ಬರ್ಲಿಬೇಕಿತ್ತು ವರದಿನ ವಿರೋಧ ಆದ್ರೆ ನಾವು ನಮ್ಮ ಪ್ರದೇಶ ಕುರು ಸಂಘದಿಂದ ಸವಾಲಾಗ್ತಾ ಇದೀವಿ ಎಲ್ಲ ಶೋಷಿತ ಸಮುದಾಯಗಳನ್ನ ಒಗ್ಗೂಡಿಸಿಕೊಂಡು ತಮಗೆ ಸವಾಲಾಗ್ತಾ ಇದೀವಿ ನೀವು ಮೂರು ಜನ ರಾಜೀನಾಮೆ ಕೊಟ್ಟು ಮತ್ತೆ ಚುನಾವಣೆಗೆ ಬನ್ನಿ ಎದ್ದು ಬನ್ನಿ ಹೊರಗಡೆ ಗೊತ್ತಾಗಲ್ಲ ದಯಮಾಡಿ ಈಗ ಒಂದು ವೇಳೆ ಮಾತಾಡಿದಾರೆ ನಾವು ಅವ್ರಿಗೂ ಹೇಳ್ತಾ ಇದೀವಲ್ಲ ಅಪ್ಪ ಮಗ ಸೊಸೆ ಈ ಮೂರು ಜನ ರಾಜೀನಾಮೆ ಕೊಟ್ಟು ಎಗೈನ್ ಮತ್ ಚುನಾವಣೆಗೆ ಬರಲಿ ನಾವೇನಂತ ತೋರಿಸ್ತೀವಿ ಸರ್ಕಾರದಲ್ಲಿ ರೆಕಾರ್ಡ್ ಆಗ್ಲಿ ಯಾರ್ಯಾರು ವಿರೋಧ ಮಾಡ್ತಾರಂತ ಇವತ್ತು ನಾವೇನ್ ಶೇಕಡ ಎಂಬತ್ತು ಭಾಗ ಇದ್ದೀವಿ ಅಲ್ಪಸಂಖ್ಯಾತರು ಹಿಂದುಳಿದವರು ದಲಿತರು ನಾವೆಲ್ಲರೂ ಕೂಡ ಜಾಗೃತಿಯಾಗಿ ಏನ್ ಮಾಡಬೇಕು ಮಾಡಿ ತೋರಿಸ್ತೀವಿ ಇಲ್ಲಿ ತನಕ ಧ್ವನಿ ಇರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ನಮಗೆ ಧ್ವನಿ ಕೊಟ್ಟಿದೆ ಎಲ್ಲಾ ಶೋಷಿತ ಸಮುದಾಯಗಳು ಒಗ್ಗಟ್ಟಾಗಿದ್ದೀವಿ ಈಗ ಜೈ ಭೀಮ್ ಘೋಷಣೆ ನಾವೆಲ್ಲರೂ ಕೂಡ ಹೋರಾಟ ಸರ್ ಏಕದಂ ಹೊಸ ನಮಗೆ ತುಪ್ಪ ಬರಲ್ಲ ಎಪ್ಪ ಹಾಕ್ಬೇಕು ಹಾಲಿಗೆ ಎಪ್ಪ ಹಾಕಿದ ಮೇಲೆನೆ ಮೊಸರಾಗೋದು ಗಡಿಬೇಕು ಕಡದ್ಮೇಲೆ ಬೆಣ್ಣೆ ಬರೋದು ಗಡಿಲಿ ಬೇರೆ ಯಾರು ವಿರೋಧ ಮಾಡ್ತಾ ಇಲ್ಲ ಶೋಷಿತರಿಗೆ ನ್ಯಾಯ ಸಿಗ್ಬೇಕಾಗಿದೆ ನ್ಯಾಯ ಪರವಾಗಿ ನಾವೆಲ್ಲ ಎಲ್ಲ ಸಂಘಟನ ಸಂಘಟಿತರಾಗ ಎಲ್ಲರನ್ನು ಇವ್ರಿಗೆ ಒಂದು ಪಾಠ ಕಲ್ಸೇ ಕಟ್ಟಿವಿ ಯಾರು ವಿರೋಧ ಮಾಡಿದ್ರೆ ಅವ್ರ ಪಾಠ ಕಲಿಸ್ತೇವಿ ಯಾವ್ದೇ ಮಾತ್ರ ರಾಜಿ ಇಲ್ಲ ಯಾವ ಮನೆಯಿಂದ ಹೋಗ್ಬೇಕು ಯಾವ ಅಂತ ಹೋಗ್ಬೇಕ್ರಿ ನಮ್ಮ ಮನೆಗ್ ಬಂದಿಲ್ಲ ಅನ್ನೋರಿಗೆಲ್ಲ ನನ್ನ ಪ್ರಶ್ನೆ ಇದು ನಿಮ್ಮ ಒಂದೊಂದೇ ಮನೆಗಳಿಲ್ಲ ಅಂತ ತುಂಬಾ ಮನೆಗಳು ಬಹಳ ಇದೆಯಲ್ಲ ಬೆಂಗಳೂರು ಇದೆ ದಾವಣಗೆರೆ ಇದೆ ಬೆಳಗಾವಿ ಇದೆ ಎಲ್ಲಿ ಬೇಕೇಳಿ ಅಲ್ಪ ಮನೆಗಳಿದೆ ಅವರಿಗೆ ಮಾಡಿರ್ತಾರೆ ಯಾರೋ ಕೊಟ್ಟಿರ್ತಾರೆ ಮಾಹಿತಿನ ಸಹಿತ ಚೆಕ್ ಮಾಡ್ಲಿ ಕ್ರಾಸ್ ಚೆಕ್ ಮಾಡ್ಲಿ ಮಾಡ್ಲಿಕ್ಕೆ ಅಪಾರ್ಥ ಮಾಡ್ಕೊಳ್ಳೋದಲ್ಲ ಅವ್ರಿಗೆ ನಾನಾ ಮನೆಗಳಿರುತ್ತೆ ಬೇರೆ ಬೇರೆ ಇಂಜಿನಿಯರ್ ಈಗ